ಮೈಸೂರಿನಲ್ಲಿ ಕೆನರಾ ಬ್ಯಾಂಕ್ ವತಿಯಿಂದ ಆಯೋಜಿಸಿದ್ದ ಬೃಹತ್ ಸ್ವಸಹಾಯ ಸಂಘಗಳಿಗೆ ಸಾಲ ಸಂಯೋಜನೆ ಹಾಗೂ ಸಾಲ ವಿತರಣಾ ಮೇಳಕ್ಕೆ ರಾಷ್ಟ್ರೀಯ ಜೀವನೋಪಾಯ ಮಿಷನ್ ನಿರ್ದೇಶಕಿ ಶ್ರೀವಿದ್ಯಾ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವಸಹಾಯ ಸಂಘಗಳಿಗೆ, ಮಹಿಳೆಯರಿಗೆ ಸಾಲ ವಿತರಣೆ ಮಾಡಲಾಯಿತು.
ಸಂಘದವರು ತಮ್ಮ ಸ್ಯಾಂಕ್ಷನ್ ಲೆಟರ್ ಅನ್ನು ಪಡ್ಕೋತಾ ಇದ್ದಾರೆ. ಅವರಿಗೆ ಅಭಿನಂದನೆ. ಮೂರು ಸಾವಿರವನ್ನ ಪಡ್ಕೊಂಡ ಪಡ್ಕೊಂಡಿದ್ದಾರೆ. ಚಪ್ಪಾಳೆ ಜೊತೆಗೆ ಒಂದೆರಡು ವಿಶೇಷವಾದ ಮಾತುಗಳನ್ನ.
ನಾವು ನಮ್ಮ
ಬಳಿಕ ಶ್ರೀವಿದ್ಯಾ, ಮಹಿಳೆಯರು ಆರ್ಥಿಕವಾಗಿ ಸಶಕ್ತರಾಗಲು ಈ ಬಗೆಯ ಕಾರ್ಯಕ್ರಮಗಳು ಪ್ರಮುಖ ಪಾತ್ರ ವಹಿಸಿವೆ. ಕೆನರಾ ಬ್ಯಾಂಕ್ನಿಂದ ಐನೂರ ಎಂಬತ್ತು ಸ್ವಸಹಾಯ ಸಂಘಗಳಿಗೆ ಅರವತ್ತೈದು ಕೋಟಿ ರೂಪಾಯಿಗೂ ಅಧಿಕ ಸಾಲ ಸೌಲಭ್ಯ ನೀಡಿರುವುದು ಶ್ಲಾಘನೀಯ ಎಂದರು.
ಬಗ್ಗೆ, ಬ್ಯಾಂಕಿಂದ ಕೊಡುವ ಸರ್ವಿಸಸ್ ಬಗ್ಗೆ ಎಲ್ಲ ಜನರಿಗೆ ಮಾಹಿತಿಯನ್ನು ಕೊಡುವುದು ನಮ್ಮ ಅಭಿಯಾನ ಕಾರ್ಯಕ್ರಮದಲ್ಲಿ ಕೂಡ ಇನ್ನೊಂದು ಮುಖ್ಯವಾದ ವಿಷಯ ಇದೆ.
ನಮ್ಗೆ ಏನಾದ್ರೂ ಅದ್ರ ಚಿಂತನೆ ಅದರಿಂದ
ಕೆನರಾ ಬ್ಯಾಂಕ್ ಮಹಾಪ್ರಬಂಧಕರಾದ ಮಮತಾ ಜೋಶಿ, ಈ ಮೇಳದಲ್ಲಿ ಸಾಲ ಪಡೆದು ಉತ್ತಮ ಯೋಜನೆ ಮೂಲಕ ಉದ್ಯಮ ಆರಂಭಿಸಿ ಉನ್ನತ ಮಟ್ಟಕ್ಕೆ ಬೆಳವಣಿಗೆ ಹೊಂದಬೇಕು ಎಂದು ಹೇಳಿದರು.
ನಿಮ್ಗೆ ಬ್ಯಾಂಕ್ ಅಲ್ಲಿ ಖಾತೆ ತೆರೆಯುವುದರಿಂದ ಹಿಡಿದು ಸಾಲವನ್ನು ಮಾಡುವುದು, ಉಳಿತಾಯವನ್ನು ಮಾಡುವುದು, ಯಾವುದೇ ಕಿರಿಕಿರಿ ಇಲ್ಲದೆ ಬ್ಯಾಂಕಿಂದ ನಿಮಗೆ ಸಾಲವನ್ನು ಮುಟ್ಟಿಸುವವರೆಗೂ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳು ನಿಮಗೆ ಸಹಾಯವನ್ನು ಮಾಡ್ತಾ ಇದ್ದೇವೆ.
ನಾವು ಸಾಲ ಬೇಕಂದರೆ ಬೇರೆಯವ್ರ ಹತ್ರ
ದೂರದರ್ಶನದೊಂದಿಗೆ ಫಲಾನುಭವಿ ಆರತಿ, ಮಹಿಳಾ ಸ್ವಸಹಾಯ ಸಂಘದ ಮೂಲಕ ಕಡಿಮೆ ಬಡ್ಡಿದರದಲ್ಲಿ ಸಾಲ ಸೌಲಭ್ಯ ದೊರೆಯುತ್ತಿದ್ದು, ಆರ್ಥಿಕವಾಗಿ ಸಹಾಯವಾಗಿದೆ ಎಂದರು.
ಬೇರೆ ಕಡೆ ನಾವು ತಗೊಂಡ್ರೆ ಬಡ್ಡಿ ಜಾಸ್ತಿ ಆಗುತ್ತೆ. ಕೆನರಾ ಬ್ಯಾಂಕಿಂದ ಕಡಿಮೆ ಬಡ್ಡಿ ಕೊಡ್ತಿದ್ದಾರೆ. ಅದರಿಂದ ನಾವು ಉಳಿತಾಯ ಮಾಡಿಕೊಂಡು ಮುಂದಕ್ಕೆ ನಾವು ಅನುಕೂಲ ಮಾಡ್ಕೊಂಡು ಹೋಗ್ತೀವಿ ಹೋಗ್ತೀವಿ. ಎಲ್ಲರೂ ಇದೇ ಥರ ಸಂಘ ನಡ್ಸ್ಕೊಂಡು ಹೋಗಲಿ ಅಂತ ಚೆನ್ನಾಗಿ ಮಕ್ಕಳಿಗೆ ಮತ್ತು ಎಜುಕೇಷನ್ಗೆ ಎಲ್ಲದಕ್ಕೂ ನಮಗೆ ಅನುಕೂಲ ಚೆನ್ನಾಗಿದೆ ಇದರಲ್ಲಿ.
ಸ್ವಸಹಾಯ ಸಂಘ, ಮಹಿಳಾ ಸಂಘ ಅಂತ.
ಮತ್ತೋರ್ವ ಫಲಾನುಭವಿ ಸೀಮಾ, ಕೆನರಾ ಬ್ಯಾಂಕ್ ಕಲ್ಪಿಸಿರುವ ಸಾಲ ಸೌಲಭ್ಯದಿಂದ ಮಹಿಳೆಯರು ಸ್ವ ಉದ್ಯೋಗ ಸೃಷ್ಟಿಸಿಕೊಳ್ಳಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಜಾಸ್ತಿ ಇಂಟ್ರೆಸ್ಟ್ ಏನು ತಗೋತಾ ಇಲ್ಲ ಅವರು. ಒಂದು ಟೂ ಪರ್ಸೆಂಟ್, ತ್ರೀ ಪರ್ಸೆಂಟ್.